ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದ ಎರಡೇ ದಿನಗಳಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಒಂದು ವಿಕೆಟ್ ಬಿದ್ದಿದೆ. ಒಂದು ವರ್ಷದ ಯಶಸ್ಸಿನ ಸಂಭ್ರಮದಲ್ಲಿರುವಂತಹ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಪಾಲಿಗೆ ಇದು ದೊಡ್ಡ ಹಿನ್ನಡೆ. ವಿಧಾನಸಭೆ ಚುನಾವಣೆಯ ಭರ್ಜರಿ ಗೆಲುವಿನ ಕನವರಿಕೆಯಿಂದ ಇನ್ನೂ ಹೊರಬರದಿರುವ ಸರ್ಕಾರವನ್ನ ಎಚ್ಚರಿಸೋದಿಕ್ಕೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಸಣ್ಣದೊಂದು ಚುಚ್ಚುಮದ್ದನ್ನ ನೀಡಿದೆ. ಕಳೆದ ಬಾರಿಯ ಲೋಕಸಭಾ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಕಾಂಗ್ರೆಸ್ ಬಹಳಷ್ಟು ಸಾಧನೆಯನ್ನ ಮಾಡಿದೆ. ಆದ್ರೂ ತನ್ನದೇ ಸರ್ಕಾರ ಇದ್ರೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳನ್ನ ಪಡೆದುಕೊಳ್ಳುವಂತಹ ಅವಕಾಶವನ್ನ ಸರ್ಕಾರ ಕೈ ಚೆಲ್ಕೊಂಡಿದೆ. ಅದರ ಬೆನ್ನಿಗೆ karnataka ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಅಂತ ಹೇಳಲಾಗಿರುವಂತಹ ಹಗರಣದ ಹೊಣೆಯನ್ನು ಹೊತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ, ಯುವಜನ ಹಾಗೂ ಕ್ರೀಡಾ ಸಚಿವ B. Nagendra ಅವರು ರಾಜೀನಾಮೆಯನ್ನ ನೀಡಬೇಕಾಯಿತು. ದಲಿತ ಮತ್ತು ಶೋಷಿತ ಸಮುದಾಯಗಳ ಅಭಿವೃದ್ಧಿಯ ಹೆಸರಿನಲ್ಲಿ ಅಧಿಕಾರ ಹಿಡಿದಿರುವಂತಹ ಸಿದ್ದರಾಮಯ್ಯ ಅವರ ಸರ್ಕಾರ ಇದೀಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂತಹ ಹಗರಣದಿಂದಾಗಿ ತೀವ್ರ ಮುಜುಗರಕ್ಕೊಳಗಾಗಿದೆ. ನಿಗಮದೊಳಗಿರುವಂತಹ ಹಿರಿಯ ಅಧಿಕಾರಿಗಳು ನನ್ನ ಮೇಲೆ ಒತ್ತಡ ಹಾಕಿ ನೂರ ಎಂಬತ್ತೇಳು ಕೋಟಿಯನ್ನ ವರ್ಗಾವಣೆ ಮಾಡಿಸಿದ್ರು, ಅದಕ್ಕೆ ಸಚಿವರ ಸೂಚನೆ ಇದೆ ಅಂತ ಅವ್ರು ಹೇಳಿದ್ರು ಅಂತ ಬರೆದಿಟ್ಟು ನಿಗಮದ ಅಧೀಕ್ಷಕ ಚಂದ್ರಶೇಖರನ್ ಅವರು ಆತ್ಮಹತ್ಯೆ ಮಾಡಿಕೊಂಡ ದಿನದಿಂದ ಪ್ರಕರಣ ಬೇರೆ ಬೇರೆ ತಿರುವುಗಳನ್ನ ಪಡೆದುಕೊಂಡಿದೆ. ನಿಗಮದೊಳಗೆ ನಡೆದಿರುವಂತಹ ಭಾರಿ ಅವ್ಯವಹಾರವೊಂದು ಬೆಳಕಿಗೆ ಬಂದಿರೋದು ಮಾತ್ರ ಅಲ್ಲ, ಇದರಲ್ಲಿ ಸಚಿವ ನಾಗೇಂದ್ರ ಅವರ ಕೈವಾಡ ಇದೆ ಅನ್ನುವಂತಹ ಆರೋಪ ರೆಕ್ಕೆ ಪುಕ್ಕೆಗಳನ್ನ ಪಡೆದುಕೊಂಡಿದೆ. ಇದೀಗ ಸಚಿವರು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನ ನೀಡೋ ಮೂಲಕ ತನಿಖೆಯ ಹಾದಿಯನ್ನು ಸುಗಮಗೊಳಿಸಿದ್ದಾರೆ. ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ವಿಶೇಷ ಆದ್ಯತೆ ನೀಡುವಂತಹ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಆರು ಏಳರಲ್ಲಿ ವಾಲ್ಮೀಕಿಯ ಹೆಸರಿನಲ್ಲಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಲಾಗಿತ್ತು. ಅರಣ್ಯವಾಸಿ ಬುಡಕಟ್ಟು ಸಮುದಾಯನೂ ಸೇರಿದಂತೆ ಹಲವು ಶೋಷಿತ ಸಮುದಾಯವನ್ನ ಹಂತ ಹಂತವಾಗಿ ಈ ಅಭಿವೃದ್ಧಿ ನಿಗಮದ ವ್ಯಾಪ್ತಿಯೊಳಗೆ ಸೇರಿಸಿ ಅವ್ರ ಕಲ್ಯಾಣಕ್ಕಾಗಿ ಸರ್ಕಾರದಿಂದ ಕಾರ್ಯಕ್ರಮಗಳನ್ನ ಹಾಕೊಂಡು ಬರ್ಲಾಗ್ತಾ ಇತ್ತು. ಆದ್ರೆ ವಿಪರ್ಯಾಸ ಏನಂದ್ರೆ ಇದೀಗ ಸಿದ್ದರಾಮಯ್ಯ ಅಧಿಕಾರಾವಧಿಯಲ್ಲಿ ಈ ನಿಗಮ ತಪ್ಪು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಸುಮಾರು ನೂರ ಎಂಬತ್ತೇಳು ಕೋಟಿಗೂ ಅಧಿಕ ಹಣವನ್ನ ಈ ನಿಗಮದಿಂದ ಅಕ್ರಮವಾಗಿ ವರ್ಗಾವಣೆ ಮಾಡಲಾಗಿದೆ ಅನ್ನುವಂಥ ಆರೋಪವನ್ನ ನಿಗಮದ ಮುಖ್ಯಸ್ಥರು ಹೊತ್ಕೊಂಡಿದ್ದಾರೆ. ಅಧಿಕಾರಿಯ ಆತ್ಮಹತ್ಯೆಯ ಬಳಿಕ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಮುನ್ನೆಲೆಗೆ ಬರ್ತಾ ಇದ್ದ ಹಾಗೇನೆ ಸರ್ಕಾರ ತನಿಖೆಗೆ ಸಿಟ್ ರಚನೆ ಮಾಡಿದೆ. ಈ ಸಂಬಂಧ ಹಲವು ಬ್ಯಾಂಕ್ ಸಿಬ್ಬಂದಿಯನ್ನ ಸಿಟ್ ವಶಕ್ಕೆ ತೆಗೆದುಕೊಂಡಿದೆ. ಸಚಿವರ ಆಪ್ತರನ್ನ ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿಯೇ ಸಚಿವರು ಅನಿವಾರ್ಯವಾಗಿ ರಾಜೀನಾಮೆಯನ್ನ ನೀಡಬೇಕಾಯಿತು. ಹಗರಣಕ್ಕೆ ಸಂಬಂಧಿಸಿ ಈಗಾಗಲೇ ಒಬ್ಬ ಸರ್ಕಾರಿ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಿರೋದು ಮತ್ತು ಹಣ ವರ್ಗಾವಣೆಯು ಮೇಲ್ನೋಟಕ್ಕೆ ಸಾಬೀತಾಗಿರೋದ್ರಿಂದ ಸಚಿವರು ರಾಜೀನಾಮೆ ನೀಡೋದು ಅನಿವಾರ್ಯ ಆಗಿತ್ತು. ಈ ಮೂಲಕ ಅವರು ಸರ್ಕಾರವನ್ನ ಬಹುದೊಡ್ಡ ಇಕ್ಕಟ್ಟಿನಿಂದ ಪಾರ್ ಮಾಡಿದ್ದಾರೆ. ಈ ಹಿಂದೆ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರದಲ್ಲಿ ಅಂದಿನ ಸಚಿವ ಈಶ್ವರಪ್ಪ ಅವರ ರಾಜೀನಾಮೆ ಪ್ರಕರಣವನ್ನ ಇದು ನೆನಪಿಸುತ್ತೆ. ಶೇಕಡ ನಲವತ್ತರಷ್ಟು ಲಂಚ ಅಂದಿನ ಸರ್ಕಾರವನ್ನ ಯಾವ ಮಟ್ಟಿಗೆ ಗಬ್ಬೆಬ್ಬಿಸಿತ್ತು ಅಂತ ಅಂದ್ರೆ ಗುತ್ತಿಗೆದಾರರು ಸಂಘಟಿತರಾಗಿ ಬೀದಿಗಿಳಿದು ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಗುತ್ತಿಗೆದಾರನೊಬ್ಬ ಅಂದಿನ ಸಚಿವ ಈಶ್ವರಪ್ಪ ಅವರ ಹೆಸರನ್ನ ಬರೆದು ಆತ್ಮಹತ್ಯೆ ಮಾಡಿಕೊಂಡ. ಪ್ರಕರಣ ಯಾವ ಮಟ್ಟಕ್ಕೆ ಬೆಳೀತು ಅಂತ ಅಂದ್ರೆ ಕೊನೆಗೆ ಈಶ್ವರಪ್ಪ ರಾಜೀನಾಮೆ ನೀಡೋದು ಅನಿವಾರ್ಯ ಆಯ್ತು. ಆ ಸಂದರ್ಭದಲ್ಲಿ ಇಡೀ ಸರ್ಕಾರದ ಮೇಲೇನೆ ಗುತ್ತಿಗೆದಾರರ ಸಂಘ ಲಂಚದ ಆರೋಪವನ್ನ ಮಾಡಿತ್ತು. ಆದ್ರೆ ಅದಕ್ಕಾಗಿ ಅವತ್ತಿನ ಮುಖ್ಯಮಂತ್ರಿ ಬೊಮ್ಮಾಯಿ ಅವರೇನು ರಾಜೀನಾಮೆಯನ್ನ ನೀಡಿರ್ಲಿಲ್ಲ ಅಲ್ವಾ?
ಹೀಗಿರುವಾಗ ಇದೀಗ ವಾಲ್ಮೀಕಿ ನಿಗಮದೊಳಗೆ ನಡೆದಿರುವಂತಹ ಹಗರಣಕ್ಕಾಗಿ ಇಡೀ ಸರ್ಕಾರವನ್ನ ಹೊಣೆ ಮಾಡಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡಬೇಕು ಅಂತ ಬಿಜೆಪಿ ಒತ್ತಾಯ ಮಾಡ್ತಾ ಇರೋದಕ್ಕೆ ಯಾವ ಅರ್ಥನೂ ಇಲ್ಲ. ಇಲ್ಲಿ ಹಣ ವರ್ಗಾವಣೆಯಲ್ಲಿ ಸರ್ಕಾರ ನೇರವಾಗಿ ಪಾಲ್ಗೊಂಡಿದೆ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಯಾರೆಲ್ಲ ಹಗರಣದಲ್ಲಿ ಶಾಮೀಲಾಗಿದ್ದಾರೆ ಅನ್ನೋದು ತನಿಖೆಯಿಂದ ಬಹಿರಂಗವಾಗಬೇಕೇ ಹೊರತು ಬಿಜೆಪಿ ಸ್ವಯಂ ಆರೋಪಿಗಳನ್ನ ಘೋಷಿಸೋ ಹಾಗಿಲ್ಲ. ತನಿಖೆಯಲ್ಲಿ ಸರ್ಕಾರದ ಪಾತ್ರ ಸಾಬೀತಾದ್ರೆ ಮಾತ್ರ ಮುಖ್ಯಮಂತ್ರಿ ರಾಜೀನಾಮೆಗೆ ಒತ್ತಾಯಿಸೋದು ನ್ಯಾಯವಾಗಿದೆ. ಇಷ್ಟಕ್ಕೂ ನಿಗಮವೊಂದು ಹಣವನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿ ದುರುಪಯೋಗ ಪಡಿಸ್ಕೊಂಡಂತ ಆರೋಪ ಕೇಳಿ ಬರ್ತಾ ಇರೋದು ಇದೇ ಮೊದಲೇನೂ ಅಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಮಾತ್ರ ಅಲ್ಲ, ಇತರ ನಿಗಮಗಳಲ್ಲೂ ಕೂಡ ಇಂಥ ಅಕ್ರಮಗಳು ನಡೀತಾ ಇರುವಂತಹ ಆರೋಪಗಳು ಕೇಳಿ ಬರ್ತಾನೆ ಇವೆ. ರಾಜಕಾರಣಿಗಳು, ಉನ್ನತ ಅಧಿಕಾರಿಗಳ ನಿರ್ದೇಶನದ ಮೇರೆಗೆ ನಡೆಯುವಂತಹ ಹಣ ವರ್ಗಾವಣೆಯ ಈ ಹಗರಣದಲ್ಲಿ ಅಂತಿಮವಾಗಿ ಕೆಳವರ್ಗದ ಅಧಿಕಾರಿಗಳು ಬಲಿಪಶುಗಳಾಗಬೇಕಾಗತ್ತೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂತಹ ಬೇನಾಮಿ ಹೆಸರಿನ ಬ್ಯಾಂಕ್ ಖಾತೆಗಳ ಹಣ ವರ್ಗಾವಣೆ ಅಂತಿಮವಾಗಿ ತನ್ನ ಕುತ್ತಿಗೆಗೆ ಬರಬಹುದು ಅನ್ನುವಂಥ ಆತಂಕದಲ್ಲೇ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಂಥ ಅಕ್ರಮ ಹಣ ವರ್ಗಾವಣೆಗಳು ಕೇವಲ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕಷ್ಟೇ ಸೀಮಿತವಾದದ್ದಲ್ಲ. ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೆದ್ರೆ ಬಿಜೆಪಿಯ ಸರ್ಕಾರದ ಅವಧಿಯಲ್ಲಿ ನಡೆದಿರುವಂತಹ ಹಗರಣಗಳು ಕೂಡ ಹೊರಬರುವಂತಹ ಸಾಧ್ಯತೆಗಳಿವೆ. ಸರ್ಕಾರದ ವಿವಿಧ ಲೆಕ್ಕ ಶೀರ್ಷಿಕೆಗಳಲ್ಲಿರುವಂತಹ ಖಾಸಗಿ ಖಾತೆಗಳಿಗೆ ಅಕ್ರಮ ವರ್ಗಾವಣೆಯಾಗೋದು ಮಾತ್ರ ಅಲ್ಲ, ಸರ್ಕಾರದ ಹಣವನ್ನ ಕೂಡ ಅಕ್ರಮ ವ್ಯವಹಾರಗಳಿಗೂ ದುರ್ಬಳಕೆ ಮಾಡಿಕೊಳ್ಳಲಾಗುತ್ತೆ ಅನ್ನುವಂತಹ ಆರೋಪ ಬಿಜೆಪಿ ಸರ್ಕಾರದಲ್ಲಿ ಕೇಳಿ ಬಂದಿತ್ತು. ಹಲವು ಬ್ಯಾಂಕ್ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂತಹ ಆರೋಪಗಳಿದ್ವು. ಎರಡ್ ಸಾವಿರದ ಇಪ್ಪತ್ತ್ ಒಂದರಲ್ಲಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಸಬ್ ರಿಜಿಸ್ಟ್ರಾರ್ ಚಲುವರಾಜು ಅವರು ಬರೆದಿರುವಂತಹ ಪತ್ರ ಈ ಒಂದು ಆರೋಪವನ್ನ ಮಾಡಿತ್ತು. ಸರ್ಕಾರಿ ಹಣದಲ್ಲಿ ಅಕ್ರಮ ವ್ಯವಹಾರ ನಿರ್ವಹಣೆ ಮಾಡುವಂತಹ ವ್ಯವಸ್ಥಿತ ಜಾಲವೊಂದು ಕಾರ್ಯಾಚರಿಸ್ತಾ ಇರೋದ್ರ ಬಗ್ಗೆ ಅವರು ಎಚ್ಚರಿಸಿದ್ರು. ಆದ್ರೆ ಅಂದಿನ ಸರ್ಕಾರ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿರ್ಲಿಲ್ಲ. ಅದರಿಂದಾಗಿ ಈ ತನಿಖೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಂದು ಪ್ರಕರಣವನ್ನ ಕೇಂದ್ರವಾಗಿಟ್ಕೊಂಡು ಮಾತ್ರ ನಡಿಬಾರದು. ಇತರ ನಿಗಮಗಳಲ್ಲಿ ನಡೆದಿರುವಂತಹ ಅಕ್ರಮ ಹಣ ವರ್ಗಾವಣೆ ಬಗ್ಗೆ ಕೂಡ ತನಿಖೆ ಆಗಲಿ. ಈ ಹಿಂದಿನ ಸರ್ಕಾರಗಳ ಅವಧಿಯಲ್ಲಿ ನಿಗಮಗಳಲ್ಲಿ ನಡೆದಿರುವಂತಹ ದುಡ್ಡಿನ ಗೋಲ್ಮಾಲ್ಗಳು ಎಷ್ಟು ಅನ್ನೋದು ಕೂಡ ಬಹಿರಂಗ ಆಗಲಿ. ವಿವಿಧ ನಿಗಮಗಳಲ್ಲಿ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಹಣ ಯೋಗ್ಯ ರೀತಿಯಲ್ಲಿ ವೆಚ್ಚವಾಗದೇ ಇರುವಂತಹ ಕಾರಣಗಳು ಇದರಿಂದ ಸ್ಪಷ್ಟ ಆಗಬಹುದು. ದಲಿತರು, ಅಲ್ಪಸಂಖ್ಯಾತರ ಏಳಿಗೆಗಾಗಿ ಮೀಸಲಿಟ್ಟಿರುವಂತಹ ಹಣ ನಿಗಮದೊಳಗಿರುವಂತಹ ತಿಮಿಂಗಿಲಗಳ ಹೊಟ್ಟೆ ಸೇರಿದ್ರೆ ಆ ಹೊಟ್ಟೆಯನ್ನ ಬಗೆದು ಹಣವನ್ನ ಮತ್ತೆ ಜನತೆಯ ಕಲ್ಯಾಣಕ್ಕೆ ಮೀಸಲಿಡುವುದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಕರ್ತವ್ಯ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.